Hi friends, welcome back to my YouTube channel. ಇವತ್ತೇನಪ್ಪ ಅಂದರೆ ನಾನು ಎಂಡ್ ಆಫ್ ಸೀಸನ್ ಸೇಲ್ ಬಿಟ್ಟಿದ್ದರು ಟ್ರೆಂಡ್ಸಲ್ಲಿ, ಅಲ್ಲಿ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ಏನೇನು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ಬನ್ನಿ ನೋಡೋಣ. ಮತ್ತು ಕಲೆಕ್ಷನ್ಸು ನಾನು ಹೋಗೋಷ್ಟರಲ್ಲಿ ಸ್ವಲ್ಪ ಖಾಲಿನೇ ಆಗಿಬಿಟ್ಟಿತ್ತು. ಇರೋದರಲ್ಲಿ ಚಾಯ್ಸ್ ಮಾಡಿಕೊಂಡು ನಾನು ತೊಗೊಂಡು ಬಂದಿದ್ದೀನಿ. ನನಗೆ ಮತ್ತು ನನ್ನ ಮಗ ಇಬ್ರಿಗೂ ತೊಗೊಂಡು ಬಂದಿದ್ದೀನಿ. ನಿಮಗೂ ಕೂಡ ತೋರಿಸೋಣ ಅಂತ ಅಂದ್ಬಿಟ್ಟು ನಾನು ಇವಾಗ ತೋರಿಸ್ತಾ ಇದ್ದೀನಿ. ಫಸ್ಟು ನನ್ನ ಮಗನ ತೋರಿಸ್ಬಿಡ್ತೀನಿ ನೋಡಿ. ಮಕ್ಳಿಗಂತೂ ಚೆನ್ನಾಗಿದೆ ಕಲೆಕ್ಷನ್ಸು. ಇದು ಏಯ್ಟ್ ನೈಂಟಿ ನೈನ್ ಇದೆ ಇದ್ರದ್ದು ಪ್ರೈಸು. ಬಟ್ ಅದು ಮೂರು ತೊಗೊಂಡ್ರೆ ನಿಮಗೆ ಆಫ್ ಆಫ್ ಬೀಳುತ್ತೆ. ಬೈ ತ್ರೀ ತೊಗೊಬೇಕು ಅಂದರೆ ಟೂ ತೊಗೊಂಡ್ರೆ ಒನ್ ಫ್ರೀ ಇರುತ್ತೆ. ಅದರಲ್ಲಿ ನೀವು ಮೂರು ತೊಗೊಂಡ್ರೆ ನಿಮಗೆ ಅರ್ಧ ಅರ್ಧ ಚಾರ್ಜ್ ಬೀಳುತ್ತೆ. ನನಗೆ ಮೂರು ಶರ್ಟ್ಗೆ ನೈನ್ ಹಂಡ್ರೆಡ್ ಸಮಥಿಂಗ್ ಏನೋ ಬೀಳ್ತು. ನೋಡಿ, ಇದೊಂದು ವೈಟ್ ಶರ್ಟ್ ತೊಗೊಂಡಿದ್ದೀನಿ. ಸ್ವಲ್ಪ ದೊಡ್ಡದಾಗಿ ತೊಗೊಂಡಿದ್ದೀನಿ, ಅವನಿಗೆ ಮುಂದೆ ಬೇಕು ಅಂತ. ನೆಕ್ಸ್ಟು ಇದೊಂದು ಶರ್ಟ್ ತೊಗೊಂಡಿದ್ದೀನಿ. ಮತ್ತು ಇದು ಮಾಲ್ ಆಫ್ ಮೈಸೂರಲ್ಲಿ three ninety nine two ninety ನೈನ್ದೇನೋ one sixty ಸ ನೈನ್ಗೇನೋ ಆಫರ್ ಬಿಟ್ಟಿದ್ದರು. ಅದರಲ್ಲಿ ಟೀ ಶರ್ಟ್ಗಳು ತೊಗೊಂಡಿದ್ದೀನಿ. ಮತ್ತು ಇದೊಂದು ಶರ್ಟ್ ತೊಗೊಂಡಿದ್ದೀನಿ. ಇದು ಫಿಫ್ಟಿ ಪರ್ಸೆಂಟ್ ಆಫರು. ಇದು ಫೈವ್ ಹಂಡ್ರೆಡ್ದು ಫೈವ್ ಹಂಡ್ರೆಡ್ದು ಟೂ ಫಿಫ್ಟಿ. ಬಟ್ಟೆ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ನೀವು ಹೋಗಿ ಬೇಕು ಅಂದರೆ ಶಾಪ್ ಮಾಡಿ. ಲಿಮಿಟೆಡ್ ಪೀರಿಯಡ್ ಆಫರ್ ಇರೋದು, end of season sale. December ತಿಂಗಳಲ್ಲಿ ಮಾತ್ರ ಬಿಡ್ತಾರಷ್ಟೇ ಇದು. ನೋಡಿ, ಬಟ್ಟೆ ಚೆನ್ನಾಗಿದೆ. ನನ್ನ ಮಗನಿಗೆ ಡೈಲಿ ನಾನು ಟೀ ಶರ್ಟ್ಸೇ ಹಾಕೋದು, ಅದಕ್ಕೆ ತೊಗೊಂಡು ಬಂದಿದ್ದೀನಿ ಆಫರಲ್ಲಿ. ಅವನಿಗೆ ಸೈಜು ಕರೆಕ್ಟಾಗಿ ಸಿಗಲಿಲ್ಲ. ಸೈಜ್ ಸಿಕ್ಕಿದರೆ ಇನ್ನೂ ತೊಗೊತಿದ್ದೆ. ಸೈಜು ಎಲ್ಲ seven to eight, eight to ten ಆ ಥರ ಇತ್ತು. ಅವನಿಗೆ ಫೈ ಫೋರ್ ಟು ಫೈಯಲ್ಲಿ ಸಿಗಲಿಲ್ಲ. ಅದಕ್ಕೆ ಇರೋದರಲ್ಲೇ ಸೆಲೆಕ್ಟ್ ಮಾಡಿಬಿಟ್ಟು ತೊಗೊಂಡು ಬಂದಿದ್ದೀನಿ.
ಕಲರ್ಸು ದೊಡ್ಡವ್ರಿಗಂತೂ ತುಂಬ ಚೆನ್ನಾಗಿದೆ. ಜಗ ಹುಡುಗರಿಗೂ ದೊಡ್ಡವ್ರಿಗೂ ಬಿಟ್ಟಿದ್ದಾರೆ ಟಿ ಶರ್ಟ್ಸು ಎಲ್ಲ ಆಫರು. ಟ್ರೆಂಡ್ಸಲ್ಲಂತೂ ತುಂಬ ಚೆನ್ನಾಗಿ ಬಿಟ್ಟಿದ್ದಾರೆ ಗಂಡು ಮಕ್ಳಿಗೆ. ಫೈವ್ ನೈಂಟಿ ನೈನು, ಸಿಕ್ಸ್ ಹಂಡ್ರೆಡ್ದೆಲ್ಲ ಬರೀ ಒನ್ ಫಿಫ್ಟಿ, ಟೂ ಹಂಡ್ರೆಡ್ಗೆ ಟಿ ಶರ್ಟ್ಸ್ಗಳು ಬಿಟ್ಟಿದ್ದಾರೆ. ನೀವು ಹೋಗಿ ಶಾಪ್ ಮಾಡಿ. ಮತ್ತು ನನಗೆ ಎರಡೇ ಎರಡು ಟಾಪ್ ತೊಗೊಂಡೆ. ಕಲೆಕ್ಷನ್ಸ್ ಇತ್ತು, ಬಟ್ ನನಗೆ ಸೈಜ್ ಇರಲಿಲ್ಲ. ಎಲ್ಲ three X L, two X L, X L ಆ ಥರ ಇತ್ತು. ನನಗೆ ಮೀಡಿಯಮ್ ಬೇಕಾಗಿರೋದು. ಇದೇ ನೋಡಿ, ಇದೇ ತ್ರೀ ಎಕ್ಸ್ ಎಲ್ಲು ಚೆನ್ನಾಗಿತ್ತು ಅಂದ್ಬಿಟ್ಟು ನಾನು ತೊಗೊಂಡು ಬಂದಿದ್ದೀನಿ. ನೋಡೋಣ, ಸ್ಟಿಚ್ ಹಾಕಿಸ್ಬಿಟ್ಟು ಹಾಕ್ಕೊಳ್ಳೋಣ. ಇದು ಅಷ್ಟೇ, ಫೈವ್ ಫಾರ್ಟಿ ನೈನ್ದು ನಿಮಗೆ ಆಫ್ ಬೀಳುತ್ತೆ ಅಷ್ಟೇ. ಇದು ಮಾಲ್ ಆಫ್ ಮೈಸೂರಲ್ಲಿ ಒಂದು ಶಾಪ್ ಇದೆ, ಆ ಶಾಪಲ್ಲಿ ತೊಗೊಂಡಿರೋದು ಇದನ್ನು. ಮೂರು ಮಾತ್ರ ಟ್ರೆಂಡ್ಸಲ್ಲಿ, ರಿಲಯನ್ಸ್ ಟ್ರೆಂಟಲ್ಲಿ ಟ್ರೆಂಡ್ಸಲ್ಲಿ ತೊಗೊಂಡಿರೋದು. ಇನ್ನೆಲ್ಲನೂ ನಾನು ಮಾಲ್ ಆಫ್ ಮೈಸೂರಲ್ಲಿ ಒಂದು ಶಾಪ್ ಇದೆ, ಅಲ್ಲಿ ತೊಗೊಂಡಿರೋದು. ಇದೂ ಅಷ್ಟೇ. ಅಲ್ಲಿ ಶಾಪಲ್ಲಿ ಏನಂದರೆ ಎಂಡ್ ಆಫ್ ಸೀಸನ್ ಸೇಲಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಇಷ್ಟೇ ನಾನು ಶಾಪ್ ಮಾಡಿರೋದು. ಡಿಸೆಂಬರ್ ತಿಂಗಳಲ್ಲಿ ಏನಂದರೆ ಆಫರ್ ಬಿಡ್ತಾರೆ. ಆ ಆಫರಲ್ಲಿ ನೀವು ಫೈವ್ ತೌಸಂಡಿಗೆ ತೊಗೊಂಡ್ರೆ two thousand five hundred pay ಮಾಡಬೇಕು. ಫೋರ್ ತೌಸಂಡ್ ತೊಗೊಂಡ್ರೆ two and two thousand four pay ಮಾಡಬೇಕು. ಆ ಥರ ಆಫರ್ ಇರುತ್ತೆ. ನೀವು ಅಂದರೆ ಅಯ್ಯೋ ಅಲ್ಲಿರೋ ಬಿಲ್ನೇ ಕಟ್ಟಬೇಕಾ, ಆ ಥರ ಏನಿಲ್ಲ. ನೀವು ಇವಾಗ ಅಲ್ಲಿ ಫೈವ್ ಹಂಡ್ರೆಡ್ ಇದ್ದರೆ ಟೂ ಫಿಫ್ಟಿ ಆ ಥರ ಲೆಕ್ಕ ಹಾಕ್ಕೊಬೇಕು. ಆಫ್ ಆಫ್ ಮಾಡ್ಕೊಂಡು ಲೆಕ್ಕ ಹಾಕ್ಕೊಬೇಕು. ಆಫ್ ಆಫ್ ಮಾಡ್ಕೊಂಡು ಲೆಕ್ಕ ಹಾಕ್ಕೊಂಡಾಗ ನಿಮಗೆ ಫೋರ್ ತೌಸಂಡ್ ಆಗಬೇಕು. ಫೋರ್ ತೌಸಂಡ್ ಮೇಲೆ ನೀವು ಎಷ್ಟಾದ್ರು ಶಾಪ್ ಮಾಡಿ ಆಫು. ಫೋರ್ ತೌಸಂಡ್ ಒಳಗಡೆ ಇದ್ದರೆ ನಿಮಗೆ ಆಫ್ ಬೀಳಲ್ಲ, ಅಲ್ಲಿ ಏನು ಚಾರ್ಜ್ ಇದೆ ಅಷ್ಟೇ ಬೀಳುತ್ತೆ. ನೀವು ಫೋರ್ ತೌಸಂಡ್ ಶಾಪ್ ಮಾಡಿ ಟೂ ತೌಸಂಡ್ ಪೇ ಮಾಡಿಬಿಟ್ಟು ತುಂಬ ಚೆನ್ನ ಚೆನ್ನಾಗಿರೋ ಕಲೆಕ್ಷನ್ಸ್ನೆಲ್ಲ ತಗೊಂಡು ಬರ್ಬೋದು. ಆ್ಯಂಡ್ ನನಗೆ ಇದು ಎಲ್ಲದಕ್ಕೂ ನನಗೆ ಟೂ ತೌಸಂಡ್ ಆಗಿಲ್ಲ, ನಾನು ಫೋರ್ ತೌಸಂಡ್ ಶಾಪಿಂಗ್ ಮಾಡಿಲ್ಲ. ಪ್ರಾಬಬ್ಲಿ ಒಂದು ಫೋರ್ ತೌಸಂಡ್ ಶಾಪಿಂಗ್ ಮಾಡಿಲ್ಲ. ಟೀ ಶರ್ಟ್ಸ್ ಎಲ್ಲ ಸಿಂಗಲ್ ಸಿಂಗಲ್ ಇದರಲ್ಲಿ ಇರೋದು. ಅದಕ್ಕೇನು ರೇಟ್ ಇದೆ ಅದನ್ನೇ ಕೊಡಬೇಕು, ಅದಕ್ಕೇನು ಆಫರ್ ಇಲ್ಲ. ಅಂದರೆ ಆಫ್ ಮಾ ಆಫರ್ ಕೊಟ್ಟಿನೇ ಅದು ಒನ್ ಸಿಕ್ಸ್ಟಿ ನೈನ್ ಆಗಿರೋದು. ನೀವು ಟ ಬೇರೆ ಟೈಮಲ್ಲಿ ತೊಗೊತೀನಿ ಅಂದರೆ ಟೂ ನೈಂಟಿ ನೈನ್ ಸಮಥಿಂಗ್ ಆ ಥರ ಬೀಳುತ್ತೆ. ಮತ್ತು ಅದು ಎರಡು ಟಾಪಿಗೆ ಮಾತ್ರ ನನಗೆ ಇದಾಗಿರೋದು ಅಷ್ಟೇ, ತೌಸಂಡ್ ಫೈ ಹಂಡ್ರೆಡ್ ಅಷ್ಟೇ ಆಗಿರೋದು. ಬಿಟ್ಟಾಗ ಇದನ್ನೇ ಬಾಕಿ ಟೈಮಲ್ಲಿ ನೀವು ಹೋಗಿ ಶಾಪಿಂಗ್ ಮಾಡ್ತೀನಿ ಅಂತಂದರೆ ನಿಮಗೆ ಎಷ್ಟು ಬೀಳ್ಬೋದು ನೀವೇ ಲೆಕ್ಕ ಹಾಕಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೂ ಬೇಕು ಅಂದರೆ ನೀವು ಹೋಗಿ ಶಾಪ್ ಮಾಡಿ. ಲಿಮಿಟೆಡ್ ಪೀರಿಯಡ್ ಅಷ್ಟೇ ಇರೋದು, ಬೇಗ ಬೇಗ ಹೋಗಿ ಕಲೆಕ್ಷನ್ಸ್ ಎಲ್ಲ ತಗೊಳ್ಳಿ. ಸಣ್ಣ ಇರೋರ್ಗಂತೂ ಅಷ್ಟೇನು ಕಲೆಕ್ಷನ್ ಇಲ್ಲ, ಸ್ವಲ್ಪ ದಪ್ಪ ಇರೋರ್ಗಾದರೆ ತುಂಬ ಕಲೆಕ್ಷನ್ಸ್ ಇದೆ, ಚೆನ್ನಾಗಿದೆ. ಶಾಪ್ ಮಾಡಿ ನೀವು. Thank you. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕನ್ನ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರೂ. Thank you so much.